ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ರಾಧೆ ಮಾತಾಡೋದು, ಅಂದ್ರೆ ನಿಮ್ಮೆಲ್ಲರ ಪ್ರೀತಿಯ ಉಡಾಳ್ ಮೆಂಬರ್ ಪ್ರೇಮಕ್ಕ ಮಾತಾಡ್ತಿರೋದು. Welcome back to ನಮ್ಮ Jagadish Mooki ಚಾನಲ್. ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪ ಅಂತಂದ್ರೆ, ನಿಮಗೆಲ್ಲ ಗೊತ್ತಿರೋಂಗ ನಮ್ಮ ಹುಬ್ಳಿ ಒಳಗೆ ಸಿದ್ಧಾರೂಢ ಮಠ ಜಾತ್ರೆ ನಡೀಲ್ಗತ್ತದ. ಹಾಗಾಗಿ ಅದರ ಪ್ರಯುಕ್ತವಾಗಿ ನಾವೆಲ್ಲ ನಮ್ಮ ಫ್ಯಾಮ್ಲಿದವರೆಲ್ಲ ಸೇರಿ ಹೊಂಟಿದ್ವಿ. ಅದಕ್ಕೋಸ್ಕರ ರೆಡಿ ಆಗೀವಿ.
ಏ ಇರೋಗ ಎಷ್ಟು ಕಾಣೋದು, ಇರೋಗ ಎಷ್ಟು ಸೊಸೆ ಕಾಣೋದು.
ಇದು ಫಿಲ್ಟರ್, ಇದು filter.
That's okay, I'm pretty beautiful. Hmm.
ನಾನು ನಮ್ಮ ತಂಗಿ ಇಲ್ಲೇ ಫೋಟೋ ತೊಗೊಳಕ್ಕೆ ಹರಸಾಹಸ ಪಡಾಕತ್ತಿದ್ವಿ. ಅದರ ಹಿಂದೆ ನಮ್ಮಪ್ಪ ಅವ ಜೋರು ಜಗಳ ಮಾಡಾಕತ್ತಿದ್ರು. ಏನಂತಂದ್ರೆ, ನಿನಗೆ ಸಮಾಧಾನ ಇರುವುದಿಲ್ಲ, ಮಾರ್ಕೆಟ್ ಮಾಡಿಸ್ಬೇಕು ಅಥವಾ ಜಾತ್ರೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ. ಕೇಳ್ರಿ ನೀವು ಒಂದು ಸ್ವಲ್ಪ.
ಏ ಪಪ್ಪ ಬಾ, ಪಪ್ಪ ಬಾ.
ಶಾಶ್ವತ ಇಲ್ಲ ಇದು.
ನೀವು ಕೇರ್ ಮಾಡಿದ್ರೆ ನಾವು ಕೇರ್ ಮಾಡ್ತೀವಿ, ನೀವು ಕೇರ್ ಮಾಡಲ್ಲ ಅಂದ್ರೆ ನಾವು ಮಾಡಲ್ಲ.
ಏನ್ ಶೇಕ್ ಹ್ಯಾಂಡ್ ಶೇಕ್ ಹ್ಯಾಂಡ್
ಏ ಅದೇ ಇನ್ನು ಬಿಸಿ ಇಲ್ಲ ಪಪ್ಪ. ಏ ನಾನೇ ಇಟ್ಟು ಬಿಸಿ ಆಗ್ಲಿ. Guys, they are not giving such cooperation. See you soon. See you tomorrow and bye. Ha? Bye.
ಈ ತಮಾಷೆ ಹಾಳು ಹರಟೆ ಎಲ್ಲ ಹೊಡೆದಾದ್ಮೇಲೆ ನಾವು ಹೋಗಿದ್ದೆ ಸಿದ್ಧಾರೂಢ ಮಠ ಜಾತ್ರೆಗೆ. ಈ ಜಾತ್ರೆ ಅಂತನ ಒಂಥರ ಖುಷಿ ರೀ, ಯಾಕಂದ್ರೆ ಎಲ್ಲ ದಿವ್ಸದ ಖುಷಿ ಒಂದೇ ದಿವಸ ಸೇರಿ ಬಂದಂಗೆ ಆಗಿರ್ತದ. ಅದಕ್ಕಿಂತ ಹೆಚ್ಚಾಗಿ ಈ ಕುಟುಂಬ ಸದಸ್ಯರ ಜೊತೆ ಕೂಡಿ ನಾವೇನು ಸಂತೋಷವನ್ನು ಆಚರಣೆ ಮಾಡ್ತೀವಲ್ಲ, ಅದು ಒಂಥರ ಇನ್ನೊಂದು ದೊಡ್ಡ ಖುಷಿನ ಅಂತ ಹೇಳ್ಬೋದು. ಇಲ್ಲೇ ನಾನು ಕೂಡ ನಮ್ಮ ಅಪ್ಪ ಅಮ್ಮ ತಂಗಿ ಇರೋದ ನಾಲ್ಕು ಜನ ಆದರೂ ನಮ್ಮ ಒಳಗೆ ಖುಷಿಗೇನು ಭರ ಇಲ್ಲ. ಹಂಗೆ ಮುಂದೆ ದೇವ್ರ ನೈವೇದ್ಯಕ್ಕೆ ಏನೇನು ಬೇಕಿತ್ತೋ ಅದನ್ನೆಲ್ಲ ತಗೊಂಡು ಹೋದ್ವಿ ರೀ. ಇದ್ರ ನಡುವ ನಮ್ಮ ಮಮ್ಮಿ ಅಂಗಡಿದವನ ಜೊತೆಗೆ ಭಾಳ ಬಾರ್ಗಿನ್ ಮಾಡ್ಲಿಕತ್ತಿದ್ರು. ಅದನ್ನ ನೋಡಿ ನನಗೆ ಕೆಟ್ಟ ನಗು ಬರ್ಲಿಕತ್ತಿತ್ತ. ಹೆಣ್ಮಕ್ಳು ಎಲ್ಲೂ ಹೋದರೂ ಈ ಬಾರ್ಗಿನ್ ಮಾಡೋ ಬುದ್ಧಿ ಬಿಡುವುದಿಲ್ಲಲ್ಲ ಅಂತ ಹೇಳಿ. ಈ ಜಾತ್ರೆ ಒಳಗೆ ನಾನು ಜಾತ್ರೆಗತೆನ ಕಾಣಾಕತ್ತೇನಿ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನನ್ನು ಗುರುತಿಸಿ ನೀವು ಉಡಾಳ್ ಮೆಂಬರ್ ಪ್ರೇಮಕ್ಕ ಅವ್ರು ಹೌದೋ ಇಲ್ಲೋ ಅಂತ ಕೇಳಿ ಒಂದಿಷ್ಟು ಜನ ಸೆಲ್ಫಿ ತಗೊಂಡ್ರ. ಅದನ್ನು ಕೇಳಿದಾಗ ಅಥವಾ ಸೆಲ್ಫಿ ಕೊಟ್ಟಾಗ ಆದ ಖುಷಿನ ಬೇರೆ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಿಮ್ಮ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ ಆಗಿರ್ತೇನಂತ. ಹಂಗೆ ಮುಂದೆ ನನ್ನ ಕೈಲಾದಷ್ಟು ಸಿದ್ದಪ್ಪಜ್ಜನ ಪ್ರಸಾದನ ಎಲ್ಲರಿಗೂ ವಿತರಣೆ ಮಾಡಿದೆ ರೀ. ಈ ಅನ್ನದಾನ ಮಹಾದಾನ ಅಂತ ಹೇಳೋದನ್ನು ನಾವು ಕೇಳೀವಿ. ಸೊ ನನ್ನ ಕೈಲಾದಷ್ಟು ನಾನು ಮಾಡಿದೆ, ಮುಂದಿಂದ ದೇವ್ರಿಗೆ ಬಿಟ್ಟಿದ್ದೆ. ಒಬ್ಬೊಬ್ಬರ ಭಕ್ತಿ ಒಂದೊಂದು ಥರ ಅಂತ ಹೇಳ್ತಾರೆ. ಹಂಗೆ ನಮ್ಮ ಮನೆಯೊಳಗೂ ಕೂಡ ಪ್ರತಿ ಸೋಮವಾರ ಸಿದ್ಧಾರೂಢ ಮಠಕ್ಕೆ ಬರಿಗಾಲಿಲೆ ನಡ್ಕೊಂಡು ಬರ್ತಾರೆ. ನಿಮ್ಮ ಮನೆಯೊಳಗೆ ಹೆಂಗಂತ ಅನ್ನೋದನ್ನು ಕಮೆಂಟ್ ಹಾಕ್ರಿ.
ಅಭಿಮಾನಿಗಳ ದೇವ್ರಂತ ಹೇಳ್ತಾರೆ. ಹಂಗೆ ನಿಮ್ಮನ್ನೂ ಕೂಡ ನಾನು ಭಾಳ ಗೌರವಿಸ್ತೀನಿ. ಯಾರ ನನಗೆ ಸಿಕ್ಕರೂ ನಾನು ಭಾಳ ಪ್ರೀತಿಯಿಂದ ನಿಮ್ಗೆ ಸೆಲ್ಫಿನ ಕೊಡ್ತೇನಂತ. ದಯವಿಟ್ಟು ನನಗೆ ಕೇಳಲಿಕ್ಕೆ ಹೆದರ್ಲಿಕ್ಕೆ ಹೋಗಬೇಡ್ರಿ. ಭಾಳ ಜನ ಹೆದರ್ತೀರಿ, ನೀವು ಹೌದೋ ಇಲ್ಲೋ ಅಂತ ಕೇಳ್ತೀರಿ. ಬರ್ರಿ, ಈಗ ರಿಯಲ್ ಮಜಾ ಶುರುವಾಗೈತಿ. ಯಾಕಂದ್ರೆ ಈಗ ಆಟ ಆಡ್ಲಿಕ್ಕೆ ಬಂದೀವಿ ನಾವು.
Guys, ಯಾರು ಗೇಮ್ ಆಡ್ಲಿಕ್ಕೆ ಬರ್ಲಿಕತ್ತಿಲ್ಲ. ಸ್ವಲ್ಪ ಬಾ, ಆಟ ಆಡೋಣ. ಅಮ್ಮ, ಆಟ ಆಡೋಣ ಬಾ. ಯಾಕ ಪಪ್ಪ, ಬಾ, ಆಟ ಆಡೋಣ ಅಂತ. ಬಾನ್ಕರ್ಸ್
ಓಡ್ತೀನಿ ವಲ್ಲಮ್ಮ.
ಆಡೋಣ ಬಾ ಪ್ಲೀಸ್. ಸಿ ಗೈಸ್, ಈ ಗೇಮ್ ಆಡ್ಲಿಕ್ಕೆ ಯಾರು ಬರವಲ್ರ. ಬಾಮ please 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 bye.
ವಲ್ಲವ ನಾನು. No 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 no, ನೀ ಆಡಿಸೋಣ, ನಂಗೆ ಭಯ ಆಗ್ತದೆ.
ಆಡು ಬಾ.
ನಾವಲ್ಲಿ No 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 no, ವಲ್ಲಪ್ಪ.
ಪ್ಲೀಸ್.
ಆಟ ಆಡಕ ನಂಗೆ
ಯಾವ್ದು ನೋಡಲ್ಲ.
ಅದನ್ನ ಆಡ್ಸೋನು. ನೀ ಆಡು ಧೃತಿ, ನೀನು ಆಡು ಅದನ್ನ. ಸತ್ತೋಗ್ತಿ ಧೃತಿ.
ಗೈಸ್, ಯಾವ್ದಕ್ಕೂ ಬರ್ತಾ ಇಲ್ಲ. ನನ್ನ ಫ್ಯಾಮಿಲಿದವ್ರು ಯಾರೂ ಬಂದಿಲ್ಲ, ಎಲ್ಲಾರು ಹೆದರ್ಕೊಂಡ್ ಕೆಳಗ್ ನಿಂತಾರ. ನನ್ ಬಾಜು ಒಂದ್ ಸಣ್ಣ ಹುಡ್ಗ ಕೂತಾನ್ರಿ. ಇವನ್ ಜೊತೆ ನಾನು ಇದು ಗೇಮ್ ಆಡ್ಲಿಕತ್ತೀನಿ. I don't know how it is going to be.
ನಾ ಇಷ್ಟು ಚೀರಿದ್ರು ಬಾಜುಕಿರೋ ಹುಡುಗ ಒಂದು ಸ್ವಲ್ಪ ಅಮ್ಮ ಅಂತನೂ ಅನ್ಲಿಲ್ಲ. ನಾನು ನೋಡಿದ್ರೆ ಜೀವನ ಬಾಯಾಗ ಇಟ್ಕೊಂಡು ಕುತ್ಕೊಂಡಿದ್ದೆ.
ಎಲ್ಲಾ ಗೇಮ್ನು ನಾ ಒಬ್ಬೇಕೆ ಆಡಾದೇನಿ. ನಮ್ಮ ಅಪ್ಪ ಅಮ್ಮ ಲಿಟ್ರಲಿ ನನ್ನನ್ನ ಸಣ್ಣ ಹುಡುಗಿಗತೆ ಪ್ಯಾಂಪ್ರಿಂಗ್ ಮಾಡಿ ಎಲ್ಲಾ ಗೇಮ್ನು ಒಬ್ಬೇಕೆ ಆಡೋಂಗ್ ಮಾಡ್ಲಿಕತ್ತಾರ. ಅವ್ರು ಯಾವ್ದಕ್ಕೂ ಬರವಲ್ರು. I am feeling very bad and happy too also. ಯಾಕಂದ್ರ ಇನ್ನೂ ನಾ ಸಣ್ಣ ಹುಡುಗಿ ಅಂತ ಫೀಲ್ ಆಗ್ಲತ್ತ ನನಗೆ ಅವ್ರು ಮಾಡೋದ್ರಿಂದ. They are waiting. ಪ್ರತಿಯೊಂದು ಗೇಮ್ ಆಡ್ಲಿಕ್ಕೆ ಒಂದ್ ಹಾಫ್ ಅನ್ ಅವರ್ ಆದ್ರೂ ಬೇಕಾಗ್ಯದ. ಆದ್ರೂ ಅವ್ರು ನನಗೋಸ್ಕರ ವೇಟ್ ಮಾಡತ್ತಾರ ವಿತೌಟ್ ಇರಿಟೇಷನ್. ಅವ್ರ ಎನಿಥಿಂಗ್. ಅವ್ರು ಎಲ್ಲದಾರ ಅಂತ ತೋರಿಸ್ತೀನಿ. ನಿಂತ್ಕೊಂಡಾರ, ನಿಂತ್ಕೊಂಡ್ ನನ್ಗೋಸ್ಕರ ವೇಟ್ ಮಾಡ್ಲಿಕತ್ತಾರ. ಸಿ, ನಮ್ಮ ಮಮ್ಮಿ ನೋಡ್ರಿ ಎಲ್ಲಿ ನೋಡ್ಲಿಕತ್ತಾರ ಅಂತ. ಬಾಯ್ ಮಾಡು. ಈ ಗೇಮ್ ಒಳಗ ಬಾಜುಕ್ ಯಾರು ಇಲ್ಲ, ನಾ ಒಬ್ಬೇಕೆ ಅದೀನಿ. ಹೆದ್ರಿಕೆ ಆಗ್ಲಿಕತ್ತದ. ನಮ್ಮ ಅಪ್ಪ ಅಮ್ಮ ಲಿಟ್ರಲಿ ಸಣ್ಣ ಹುಡುಗ್ರ ಇಲ್ಲಿ ಟ್ರೈನಿಗೆ ಬಂದ್ ಕೂತಾರೆ ಫ್ರೆಂಡ್ಸ್. ಏನ್ ಮಾಡೋದು ಹೇಳ್ರಿ ನೋಡ್ರಿ.
ಮೊಬೈಲ್ ಬಿಟ್ಟು
ಅಮ್ಮ ಹೆಂಗ್ ಫೀಲ್ ಆಗತ್ತದ?
ಮುಗಿಯತ್ತ.
ಈಗ ನನ್ ಮಾತಾಡ್ಸಬೇಡ ಈಗ.
ಮಾತಾಡ್ಸ್ಬಾರ್ದು. ಒಂದ್ ಲಾಂಗ್ ಡ್ರೈವ್ ಹಿಂಗ್ ಹೋಗಿ ಬರೋಣಂತ. ಏನಾಗುದಿಲ್ಲ ಪಾಪ. ಏನ್ ದೊಡ್ಡ ಎಲ್ಲಾ ಗೇಮ್ ಬಿಟ್ಟು ಗೇಮಿಗೆ ಬಂದಾರ, ಹಿಂಗ ಗೇಮ್ ಮಾಡ್ತಾರ, ಇಷ್ಟ ಧೈರ್ಯ.
ಇವರ ಟ್ರೈನ್ ಆಡ್ಲಿಕ್ಕೂ ಫುಲ್ ಹೆದರ್ಕೊಂಡಿದ್ರು. ಇವ್ರಿಗೆ ಒಂದು ಸ್ವಲ್ಪ ಚಿಯರ್ ಅಪ್ ಮಾಡಿ ಕರ್ಕೊಂಡು ಹೊಂಟೆ ಬಿಟ್ಟೆ.
ಏನು ಆಗಂಗಿಲ್ಲಮ್ಮ. ಏ ಯಾರ ಅಮ್ಮ ವಿದ್ಯಮ್ಮ ವಿದ್ಯಮ್ಮ. ಏ No expression, guys, no expression.
ನೋಡಿದ್ರಲ್ಲ ನಮ್ಮ ಹುಬ್ಬಳ್ಳಿಯ ಜಾತ್ರೆ vlog. Thank you so much for watching and subscribe.